ಅಧಿಕಾರಿಗಳ ಮತ್ತು ಶಾಸಕರ ನಿರ್ಲಕ್ಷ್ಯತನದಿಂದಾಗಿ ಸರ್ಕಾರದ ಮೇಲೆ ಹೆಚ್ಚುವರಿಯಾಗಿ ಮೂವತ್ತೆರಡು ಪಾಯಿಂಟ್ ಅರವತ್ತೇಳು ಕೋಟಿ ರೂಪಾಯಿ ಹೊರಗೆ ಹಾಕಿ ಕಾಮಗಾರಿ ವಿಳಂಬ ಮಾಡಿರುವುದು ಖಂಡಿಸಿ ಪ್ರತಿಭಟನೆ ನಡೆಸುತ್ತಿರುವಾಗ ಪ್ರತಿಭಟನಾ ರೈತ ಮುಖಂಡರನ್ನ ಬಂಧಿಸುತ್ತಿರುವುದು ಖಂಡಿಸಿ ಹದಿನೈದು ದಿನಗಳಲ್ಲಿ ಕಾಮಗಾರಿ ಪುನರ್ ಆರಂಭಿಸಬೇಕು ಎಂದು ಮಲ್ಲಾಬಾದ್ ಏತ ನೀರಾವರಿ ರೈತ ಹೋರಾಟ ಸಮಿತಿಯ ಸಂಚಾಲಕ ಡಾಕ್ಟರ್ ಮಹೇಶ್ ಕುಮಾರ್ ರಾಠೋಡ್ ಆಗ್ರಹಿಸಿದರು.
Kalaburagi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾಮಗಾರಿ ಪೂರ್ಣಗೊಳಿಸಲು ಮೂರು ಹಂತದಲ್ಲಿ ಹೋರಾಟವನ್ನು ಕೈಗೊಳ್ಳಲಾಗಿದೆ. ಆದರೆ ಡಿಸೆಂಬರ್ ಹದಿನಾರರಂದು ಚಿಗರಳ್ಳಿ ಕ್ರಾಸ್ ಹತ್ರ ಎತ್ತು ಬಂಡಿಗಳ ಸಮೇತ ರಾಷ್ಟ್ರೀಯ ಹೆದ್ದಾರಿ ಬಂದ್ ಚಳವಳಿಗೆ ಸರ್ಕಾರವೇ ಪ್ರತಿಭಟನೆಗೆ ಅವಕಾಶ ಕಲ್ಪಿಸಿದೆ ಎಂದರು. ಮುಂದಿನ ಹದಿನೈದು ದಿನಗಳಲ್ಲಿ ಕೆಬಿಜೆಎನ್ಎಲ್ನ ಅಧಿಕಾರಿಗಳ ಸಭೆ ನಡೆಸಿ ತಕ್ಷಣವೇ ಮಲ್ಲಾಬಾದ್ ಏತ ನೀರಾವರಿ ಕಾಮಗಾರಿಯನ್ನು ಪ್ರಾರಂಭಿಸಬೇಕು ಮತ್ತು ಶಾಸಕರು ಈ ಕಾಮಗಾರಿಯನ್ನು ತಡೆದು ಕಮಿಷನ್ ಹೊಡೆಯುವ ತಂತ್ರವನ್ನ ಬಿಟ್ಟು ಈ ಭಾಗದ ರೈತರ ಸಮಸ್ಯೆ ನಿವಾರಣೆಗೆ ಅವಕಾಶ ನೀಡಬೇಕು. ಇಲ್ಲದೆ ಹೋದಲ್ಲಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿದರು. ಈ ಕಾಮಗಾರಿಗೆ ವಿಳಂಬ ಮಾಡಿದ್ರೆ ಮತ್ತೆ ಉಗ್ರವಾದ ಸ್ವರೂಪದ ಹೋರಾಟ ರೂಪಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಈ ಮಲ್ಲಾಬಾದ್ ಏತ್ ನೀರಾವರಿಗೆ ಸಂಬಂಧಪಟ್ಟಂಗೆ ನಾವು ಮೂರು ಹಂತದ ಹೋರಾಟಕ್ಕೆ ಕರೆ ಕೊಟ್ಟಿದ್ವಿ. ಆ ಹೋರಾಟ ಸಂದರ್ಭದೊಳಗೆ ನಿನ್ನೆ ಭಾಳ ಸಾಕಷ್ಟು ರೈತರು ನಮ್ಮ ಹೋರಾಟಕ್ಕೆ, ನಮ್ಮ ಹೋರಾಟದ ಕರೆಗೆ ಬೆಂಬಲ ಕೊಟ್ಟು ನಿನ್ನೆ ರಾಷ್ಟ್ರೀಯ ಹೆದ್ದಾರಿ ಒಂದು ನೂರ ಐವತ್ತರಲ್ಲಿ ಚಿಗರಳ್ಳಿ ಕ್ರಾಸ್ನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಬೆಳಗ್ಗೆ ಹನ್ನೊಂದುವರೆಗೆ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಚಳುವಳಿ ಸಂಜೆ ಐದರವರೆಗೂ ನಿರಂತರವಾಗಿ ಬಂದಾದಮೇಲೆ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ ದೃಷ್ಟಿಯಿಂದ ನಾವು ವೆಹಿಕಲ್ ಹೋಗ್ಲಿಕ್ಕೆ ಬಿಟ್ಟುಕೊಟ್ಟು ನಾವು ಚಳುವಳಿಯನ್ನು ಮುಂದುವರಿಸಿದ್ವಿ. ಶಾಂತ ರೀತಿಯಿಂದ ಮಾಡಿರ್ತಕ್ಕಂಥ ಚಳುವಳಿ ಸಂದರ್ಭದೊಳಗೆ ಅಧಿಕಾರಿಗಳು ತಮ್ಮ ದರ್ಪವನ್ನು ತೋರಿಸಿ ಶಾಸಕರ ಕುಮ್ಮಕ್ಕಿನಿಂದ ಏನು ಹೋರಾಟಗಾರನ ಬಂಧಿಸಿದ್ರು. ನಿನ್ನೆ ಬಂದು ನಮ್ಮ ಚಳವಳಿಗೆ ನಿರಂತರವಾಗಿರ್ತಕ್ಕಂಥ ಚಳವಳಿಗೆ ಅನು ಅವಕಾಶ ಮಾಡಿಕೊಡ್ದೇ ಏನು ಬಂಧಿಸಿದ್ರು. ಆ ಬಂಧನವನ್ನು ನಾವು ಮಲ್ಲಾಬಾದ್ ಏತ್ ನೀರಾವರಿ ರೈತ ಹೋರಾಟ ಸಮಿತಿ ಪರವಾಗಿ ತೀವ್ರವಾಗಿ ಖಂಡಿಸ್ತೇವೆ. ಜೊತೆಗೆ ಯಾಕೆಂತ ಹೇಳಿದ್ರೆ ನಾವು ಇದನ್ನು ಇವತ್ತು ನಿನ್ನೆದಲ್ಲ, ಮೂವತ್ತು ನಲವತ್ತು ವರ್ಷದ ಹೋ ನಿರಂತರವಾಗಿರ್ತಕ್ಕಂಥ ಬೇಡಿಕೆ, ಹಲವಾರು ಹತ್ತು ಹಲವಾರು ಹೋರಾಟಗಳಾಗಿದ್ದಾವೆ. ಮತ್ತು ಇದನ್ನು ಮಾಡ್ತೀವಿ ಅಂಥೇಳಿ ನಾವು ಮೊದಲೇ ಕೂಡ ಮೂರು ಹಂತದ ಚಳವಳಿ ಸಂದರ್ಭದೊಳಗೆ ಹೇಳಿದ್ವಿ. ಮೊದಲನೇ ಹಂತದಲ್ಲಿ ನಾವು ಎಲ್ರಿಗೂ ಸಂಬಂಧಪಟ್ಟಿರ್ತಕ್ಕಂಥ ಶಾಸಕರಿಗೆ, ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ, ಉಸ್ತುವಾರಿ ಮಂತ್ರಿಗಳಿಗೆ ಎಲ್ರಿಗೂ ಮನವಿ ಕೊಟ್ಟಿದ್ವಿ. ಎರಡನೇ ಹಂತದೊಳಗೆ ಇಡೀ ನಲವತ್ತೈದು ಐವತ್ತು ಹಳ್ಳಿಯೊಳಗೆ ಜಾಥಾ ಜಾಥಾ ಜನಜಾಗೃತಿ, ರೈತ ಜಾಗೃತಿ ಜಾಥಾ ಮಾಡಿದ್ವಿ. ಮೂರನೇ ಹಂತಕ್ಕೆ ಬರ್ತೇವೆ, ರಸ್ತೆ ತಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಡ್ರಿ ಅಂತ ಹೇಳಿದ್ರೆ ಸರ್ಕಾರ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿ ಅವರೇ ಆ ರಸ್ತೆ ತಡೆ ಮಾಡೋಂಥ ಒಂದು ವಾತಾವರಣ ಸೃಷ್ಟಿ ಮಾಡಿ ಲಾಸ್ಟಿಗೆ ಮತ್ತೆ ರೈತರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು, ಬಂಧನ ಮಾಡ್ತಕ್ಕಂಥದ್ದು ಏನದ ಸರ್ಕಾರಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ. ಅದರ ಹಿಂದೆ ಇರ್ತಕ್ಕಂಥ ಏನು ರೈತರ ಸಮಸ್ಯೆನ ಬಗೆಹರಿಸದೇ ಇರ್ತಕ್ಕಂಥ ಹೋಗಿ ಅದನ್ನು ಮುಖ ಮರೆಸ್ಕೊಂಡು ಹೋಗಿರ್ತಕ್ಕಂಥ ಶಾಸಕರು, ಏನು ಜೇವರ್ಗಿ ಮತಕ್ಷೇತ್ರ ಶಾಸಕರು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಮಲ್ಲಾಬಾದ್ ಏತ ನೀರಾವರಿ ರೈತ ಹೋರಾಟ ಸಮಿತಿ ಪರವಾಗಿ ನಾವು ಇವತ್ತಿನ ದಿವಸ ಆಗ್ರಹ ಮಾಡ್ತಾ ಇದ್ದೇವೆ. ಆಮೇಲೆ ನಿನ್ನೆ ಏನು ಹೋರಾಟದಲ್ಲಿ ನಾವು ಎಷ್ಟೇ ಎತ್ತು ಬಂಡಿ ಸಾವಿರಾರು ಜನ ರೈತರು ಇದ್ದರೂ ಕೂಡ ಯಾವುದೇ ಒಂದು ಸಣ್ಣ ಅಶಿಸ್ತು ತೋರ್ದೇನೆ ಶಿಸ್ತುಬದ್ಧವಾಗಿ ಆ ಚಳವ ಚಳವಳಿದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಇಡೀ ನಮ್ಮ ಕ್ಷೇತ್ರದ ರೈತರಿಗೆ, ಎಲ್ಲ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳಿಗೆ, ಏನು ಬಂದಿರತಕ್ಕಂಥ ಬೇರೆ ಬೇರೆ ರಾಜಕೀಯ ಪಕ್ಷದ ಕಾರ್ಯಕರ್ತರಿಗೆ ನಾವು ನಮ್ಮ ಸಮಿತಿಯ ಪರವಾಗಿ ಅಭಿನಂದನೆಗಳನ್ನು ಹೇಳಿ, ಇನ್ನು ಮುಂದೆ ಕೂಡ ಇದು ತಾರ್ಕಿಕ ತಾರ್ಕಿಕ ಅಂತ ಸಿಗುವವರೆಗೂ ಈ ಹೋರಾಟದ ಜೊತೆಗಿರಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಳ್ತೇವೆ. ಆಮೇಲೆ ಈ ಸಂದರ್ಭದೊಳಗೆ ನಿನ್ನೆ ಏನು ಅಲ್ಲಿ ಅಧಿಕಾರಿಗಳು ಬಂದಿದ್ದರು. ಆ ಅಧಿಕಾರಿಗಳು ಬಂದಿರತಕ್ಕಂಥ ಸಂದರ್ಭದೊಳಗೆ ಅವರೇ ಕೊಟ್ಟಿರ್ತಕ್ಕಂಥ, ಅವರೇ ತೋರಿಸಿರ್ತಕ್ಕಂಥ ಪತ್ರದ ಮೂಲಕ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತದೆ ನಮಗೆ. ಏಳು ಮೂರು ಎರಡು ಸಾವಿರ ಇಪ್ಪತ್ತ ಮೂರರಂದು ಹೊರಡಿಸಿರ್ತಕ್ಕಂಥ ಆದೇಶ ಕಾಪಿ, ಟೆಂಡರ್ ಕರಿಬೇಕು ಅಂತೇಳಿ ಕೆ ಬಿ ಜೆ ಎನ್ ಎಲ್ನ ನೂರ ಮೂವತ್ತೆಂಟನೇ ಬೋರ್ಡ್ ಸಮಿತಿದೊಳಗೆ ಆದೇಶ ಆಗಿತ್ತು. ಆ ಆದೇಶದ ಪ್ರಕಾರ ಎಸ್ಟಿಮೇಟ್ ಮಾಡಿ ಮಂಜೂರಾಗಿ ಕಾಮಗಾರಿಗೆ ನೂರ ಮೂವತ್ತೇಳು ಕೋಟಿ ರೂಪಾಯಿ ಬೇಕಾಗಿತ್ತು. ಏನು ಬಾಕಿ ಉಳಿದಿರ್ತಕ್ಕಂಥ ಕಾಮಗಾರಿಗಳಿದ್ದಾವೆ, ಮೂರು ಹಂತ ಲಿಫ್ಟ್ ಒಂದು ಎರಡು ಮೂರು ಒಳಗಿರ್ತಕ್ಕಂಥ ಲ್ಯಾಟ್ರಲ್ಲು ಕಾಲುವೆ ಮತ್ತು ಸಬ್ ಸಬ್ ಲ್ಯಾಟ್ರಲ್ ಕೆಲಸಗಳಿಗೆ ನೂರ ಮೂವತ್ತೇಳು ಕೋಟಿ ರೂಪಾಯಿ ಸಾಕು ಅಂತಕ್ಕಂಥದ್ದಕ್ಕೆ ಅದಕ್ಕೆ ಅದು ಮುಂದೆ ಎಲ್ಲ ಸಿಕ್ಕಿತ್ತು. ಆದರೆ ಇದು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ, ನಿರ್ಲಕ್ಷ್ಯತನದಿಂದ, ಶಾಸಕರ ಬೇಜವಾಬ್ದಾರಿತನದಿಂದ ಮತ್ತೆ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನೊಳಗೆ ಏನು ಅದನ್ನು ರೀಎಸ್ಟಿಮೇಟ್ ಆಗಿ, ಅಂದರೆ ಈ ಸಾಲಿನ ದರಗಳಂತೆ ಮಾ ಸಂದ ದರಗಳಂತೆ ಅದನ್ನು ಮಾಡಿ.
ಕರ್ನಾಟಕದ ಪ್ರತಿಷ್ಠಿತ ಫರ್ನಿಚರ್ ಶೋರೂಮ್ ವತಿಯಿಂದ ಫರ್ನಿಚರ್ ಎಕ್ಸ್ಪೋ ಈಗ ನಿಮ್ಮ kalaburgi ನಗರದಲ್ಲಿ ಪ್ರಾರಂಭ. Up to seventy five percent discount ಹಾಗೂ ಡಬಲ್ ಧಮಾಕ ಆಫರ್ನೊಂದಿಗೆ ಫಸ್ಟ್ ಧಮಾಕ ಆಫರ್, ಕಾರ್ನರ್ ಸೋಫಾ ಖರೀದಿ ಮೇಲೆ ಐದು ಪೀಸ್ ಬೆಡ್ರೂಮ್ ಸೆಟ್ ಫ್ರೀ ಹಾಗೂ ಐದು ಪೀಸ್ ಬೆಡ್ರೂಮ್ ಸೆಟ್ ಖರೀದಿ ಮೇಲೆ three plus one one plus one sofa free. Second dhamaka offer, T V unit ಖರೀದಿ ಮೇಲೆ ಶೂ ರ್ಯಾಕ್ ಫ್ರೀ ಮತ್ತು ಕಾಟ್ ಖರೀದಿ ಮೇಲೆ ಮ್ಯಾಟ್ರೆಸ್ ಹಾಗೂ ಎರಡು ಪಿಲ್ಲೋ ಫ್ರೀ. ನಮ್ಮಲ್ಲಿ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ ನಲ್ಲಿ ಬಜಾಜ್ ಫೈನಾನ್ಸ್ ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ. ಡಿಸೆಂಬರ್ ಐದರಿಂದ ಡಿಸೆಂಬರ್ ಇಪ್ಪತ್ತೆರಡರವರೆಗೆ ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೆ ಭೇಟಿ ನೀಡಿ. ಸ್ಥಳ: ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, kalaburgi. ಸಮಯ ಬೆಳಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven six seven six five seven two zero eight.